ಕಸಬಾ ಹೋಬಳಿಯ ಹನಿಕೆ ಗ್ರಾಮದ ಬಳಿ ನಿರ್ಮಾಣವಾಗುತ್ತಿರುವ ವಿದ್ಯುತ್ ವಿತರಣಾ ಕೇಂದ್ರಕ್ಕೆ ಜನಪ್ರತಿನಿಧಿಗಳ ಸ್ಥಳೀಯರ ಸಹಕಾರ ಅತಿ ಮುಖ್ಯ ಎಂದು ಕೆಡಿಪಿ ಸದಸ್ಯ ನವೀನ್ ಹಾಗೂ ಕಿಶನ್ ಘಟಕದ ತಾಲೂಕು ಅಧ್ಯಕ್ಷ ಕುಮಾರ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ಕಸಬಾ ಹೋಬಳಿಯ ಹನಿಕೆ ಹಾಗೂ ನಾರಾಯಣಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು ನಲವತ್ತು ಗ್ರಾಮಗಳ ಅನುಕೂಲಕ್ಕಾಗಿ ಹದಿಮೂರು ಕೋಟಿ ವೆಚ್ಚದಲ್ಲಿ ಎರಡು ಪಾಯಿಂಟ್ ಇಪ್ಪತ್ತು ಮಾವ ಅರವತ್ತಾರು ಬಾರ್ ಹನ್ನೊಂದು ಕೆವಿ ವಿದ್ಯುತ್ ವಿತರಣಾ ಕೇಂದ್ರ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಸಾಲಿನಲ್ಲಿ ಮಂಜೂರಾಗಿತ್ತು. ಆದರೆ ಅಂದಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಸ್ಥಗಿತಗೊಂಡಿತ್ತು. ಅಲ್ಲದೆ ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಅಲ್ಲಿ ಒಂದು ವಿದ್ಯುತ್ ಉಪಕೇಂದ್ರ ತೆರೆಯುವ ಕೆಲಸದ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥರು ಕಂದಾಯ ಇಲಾಖೆ ಹಾಗೂ ಟೆಂಡರ್ದಾರರ ಸಮಸ್ಯೆಯಿಂದ ನೆನೆಗುದಿಗೆ ಬಿದ್ದಿತ್ತು. ಆದರೆ ಮಾಜಿ ಸಚಿವ ಬಿ ಶಿವರಾಮ್ ಅವರ ಅವಿರತ ಹೋರಾಟದ ಫಲವಾಗಿ ಅಲ್ಲಿನ ಎಲ್ಲಾ ಗ್ರಾಮಗಳ ರೈತ ಮುಖಂಡರ ಜೊತೆಗೆ ಚರ್ಚಿಸಿ ಕಾಮಗಾರಿ ಬಗ್ಗೆ ಮನವರಿಕೆ ಮಾಡಿಕೊಟ್ಟ ಮೇಲೆ ಎಲ್ಲರ ಒಪ್ಪಿಗೆ ಮೇರೆಗೆ ಮತ್ತೆ ಚಾಲನೆ ಸಿಕ್ಕಿದೆ. ಶಿವರಾಮ್ ಅವರ ಹೋರಾಟದ ಫಲವಾಗಿ ಈ ಭಾಗದ ಎಲ್ಲಾ ಗ್ರಾಮಗಳ ಮೂರ್ ಸಾವಿರದ ಎಂಟುನೂರು ಪೈಪ್ ಸೆಟ್ ನೀರಾವರಿ ಜೊತೆಗೆ ಹೊಲ ಗದ್ದೆಗಳಿಗೆ ನೀರಿನ ಸಮಸ್ಯೆ ತಪ್ಪುವುದರ ಜೊತೆಗೆ ಗ್ರಾಮಸ್ಥರಿಗೂ ಅನುಕೂಲವಾಗುವಂತೆ ಮಾಡಿದ್ದಾರೆ. ಇಲ್ಲಿಯವರೆಗೆ ಯಾವುದೇ ಟೆಂಡರ್ದಾರರು ಬಾರದ ಹಿನ್ನೆಲೆ ಶಾಂತಿ ಎಲೆಕ್ಟ್ರಾನಿಕ್ಸ್ ರವರು ಸಿಂಗಲ್ ಟೆಂಡರ್ ಹಾಕಿದ್ದು, ಅವರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ನಾವೆಲ್ಲ ಒಗ್ಗಟ್ಟಿನಿಂದ ಅವರ ಜೊತೆ ಇರುತ್ತೇವೆ ಎಂದು ಭರವಸೆ ನೀಡಿದ್ದಲ್ಲದೆ, ಸತತ ಏಳು ವರ್ಷದ ನಂತರ ಈ ಭಾಗದ ರೈತರ ಗ್ರಾಮಸ್ಥರ ಕನಸು ನನಸಾಗುತ್ತಿದ್ದು, ವಿದ್ಯುತ್ ಉಪವಿತರಣಾ ಕೇಂದ್ರ ತೆರೆಯಲು ಅನುಮತಿ ನೀಡಿ ಅನುದಾನ ನೀಡಿದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಇಂಧನ ಸಚಿವರಾದ ಜಾರ್ಜ್ ಹಾಗೂ ನಮ್ಮ ಜೊತೆ ಹೋರಾಟ ಮಾಡಿ ಈ ಭಾಗಕ್ಕೆ ಉಪಕೇಂದ್ರ ಬರಲು ಪ್ರಮುಖ ಕಾರಣಕರ್ತರಾದ ಶಿವರಾಮ್ ಅವರಿಗೆ ನಲವತ್ತು ಗ್ರಾಮಸ್ಥರ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತೇವೆ. ಈ ವಿಚಾರವಾಗಿ ಜನಪ್ರತಿನಿಧಿಗಳು ಯಾವುದೇ ರಾಜಕೀಯ ಮಾಡದೆ ಸಲಹೆ ಸಹಕಾರ ನೀಡಬೇಕೆಂದರು. ಇಲ್ಲಿ ಉಪಕೇಂದ್ರ ತೆರೆಯುವ ಸಂದರ್ಭದಲ್ಲಿ ಈ ಭಾಗದ ಎಲ್ಲ ರೈತರು ಒಗ್ಗೂಡಿ ಸಂಪೂರ್ಣ ಸಲಹೆ ಸಹಕಾರವನ್ನು ನೀಡುವುದರ ಜೊತೆಗೆ ಕಾಮಗಾರಿ ಮುಗಿಯುವವರೆಗೂ ನಿಮ್ಮ ಜೊತೆ ಕೈ ಜೋಡಿಸುತ್ತೇವೆ ಎಂದು ಇದೇ ಸಂದರ್ಭದಲ್ಲಿ ಗುತ್ತಿಗೆದಾರರಿಗೆ ಭರವಸೆ ನೀಡಿದರು.
ಪ್ರತಿನಿಧಿ ಅದಕ್ಕೆ ತಲೆನೇ ಕೆಡಿಸ್ಕೊಂಡಿಲ್ಲ. ಇವತ್ತು ಲಿಂಗೇಶ್ ಟರ್ಮ್ ಮುಗ್ದಾಗಿದೆ. ನಮ್ಮ ಬೇಲೂರು ಎಚ್ ಕೆ ಸುರೇಶ್ ಅವರು ಮಾನ್ಯ ಶಾಸಕರು ಎರಡು ವರ್ಷ ಕಂಪ್ಲೀಟ್ ಆದರೂ ಕೂಡ ಅಲ್ಲಿನ ಸ್ಥಳೀಯವಾಗಿ ಏನಾಗ್ತದೆ, ಜನಸಾಮಾನ್ಯರಿಗೆ ಕರೆಂಟಿನ ಸಮಸ್ಯೆನ ಇವತ್ತು ಅವರು ಯಾವುದೇ ರೀತಿಲಿ ಮುಂದೆ ನಿಂತು ಇದಕ್ಕೆ ಸಹಕಾರ ನೀಡಿಲ್ಲ. ನಾವು ನಮ್ಮ ಈ ನಮ್ಮ ನಾಯಕರಾದಂಥ ಬಿ ಶಿವರಾಮಣ್ಣವರ ಈ ಸಂದರ್ಭದಲ್ಲಿ ನೆನ್ಕಂತ, ಆಮೇಲೆ ಇದಕ್ಕೆ ಸಹಕಾರ ಕೊಟ್ಟಂಥ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯನವರಿಗೆ ಹಾಗೂ power minister K J George ಇವರಿಗೆ, ಬಿ ಶಿವರಾಮಣ್ಣವರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಒಂದೇ ಒಂದು ಏನಪ್ಪ ಅಂದರೆ, ಲೆಟರ್ ಆಫ್ ಇಂಡೆಂಟ್ ಒಂದು ಬಾಕಿ ಇದೆ. ಕಾಂಟ್ರಾಕ್ಟ್ದಾರಿಗೆ ಹೇಳ್ತಾ ಇದ್ದೀವಿ, ದಯಮಾಡಿ ಶಾಂತ ಎಲೆಕ್ಟ್ರಿಕಲ್ ಅವರಿಗೆ ಈ ವಾರ್ಲೆ ಅದು ಇಶ್ಯೂ ಆಗ್ತದೆ, ಬೋರ್ಡಲ್ಲಿ ಅಪ್ರೂವಲ್ ಆಗಿದೆ. ದಯಮಾಡಿ ನೀವು ಯಾವುದೇ ರೀತಿ ಮನಸ್ಸು ಇದು ಮಾಡ್ಕೊಂಡಾಗೆ ದಯಮಾಡಿ ಬಂದು ಕೆಲಸ ಶುರು ಮಾಡಬೇಕು ಅಂತ ನಮ್ಮ ಒತ್ತಾಯ.
ಈ ಸಂದರ್ಭದಲ್ಲಿ ಅನಿಕೆ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಸನ್ನ, ಹೊಸಮನೆಹಳ್ಳಿ ಸದಸ್ಯ ಭಾಷಾ, ಯಕ್ಷಟಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಜಗದೀಶ್ ಹಾಜರಿದ್ದರು. ಗಣೇಶ್, TV forty six news Kannada, Belur.
You are watching T V forty-six News Kannada.